DS Devarajanna ಗ್ರಾಮ ಪಂಚಾಯತ್ ಸದಸ್ಯರು, DB Ramesh ಮಾಜಿ.
ಗ್ರಾಮದ ಐಕ್ಯತೆ, ಸಹೋದರತೆ ಮತ್ತೆ ಒಗ್ಗಟ್ಟಿಗೆ ಒಂದು ಸಾಧನ ಅಂತ ನಾನು ತಿಳ್ಕೊಂಡಿದ್ದೀನಿ. ಅದು ಕೂಡ ಅಂದ್ರೆ ಅದು ಆ ರೀತಿ ಕೆಲಸ ಮಾಡಲಿ ಅಂತ ಆಶಿಸ್ತಾ, ಮತ್ತು ಇತ್ತೀಚಿನ ದಿನಗಳಲ್ಲಿ ಆರ್ಕೆಸ್ಟ್ರಾ, ಟಿವಿ, ಈ ಸೋಷಿಯಲ್ ಮೀಡಿಯಾದ ಮೊರೆ ಹೋಗಿ ಜನ ನಾಟಕದಂತ ಕಲೆನ ಕೈ ಬಿಡ್ತಾ ಇರುವ ಹೊತ್ತಲ್ಲಿ ನೀವು ಈ ಶ್ರೀ ಕುರುಕ್ಷೇತ್ರ ನಾಟಕವನ್ನು ಆಯೋಜಿಸಿರುವುದು ತುಂಬಾ ಸಂತೋಷದ ವಿಚಾರ. ನಿಮ್ಗೆಲ್ಲ ಒಳ್ಳೇದಾಗ್ಲಿ, ಕಲೆ ಹೆಚ್ಚಿನ ರೀತಿಯಲ್ಲಿ ಈ ಭಾಗದಲ್ಲಿ ಬೆಳೀಲಿ, ಮತ್ತೆ ಹಿಂಗೆ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ರಿ. ಮತ್ತೆ ಈ ನಾಟಕದ ಮುಖಾಂತರ ಹಳ್ಳಿಗಳಲ್ಲಿ ಒಗ್ಗಟ್ಟು ಮತ್ತೆ ಮೂಡ್ಲಿ. ಮತ್ತೆ ಈ ಬರೇ ನಾಟಕ ಮನರಂಜನೆಯ ಕಾರ್ಯಕ್ರಮಗಳು ಮಾಡೋದ್ರ ಜೊತೆಗೆ ಈ ಭಾಗದ ಈ ಗ್ರಾಮಗಳ ಅಭಿವೃದ್ಧಿಯ ವಿಚಾರಕ್ಕೂ ಕೂಡ ಯುವಕರು ಈ ರೀತಿಯ ಒಟ್ಟಾಗ್ಲಿ, ಅಭಿವೃದ್ಧಿ ಕೆಲಸಕ್ಕೆ ಕೈ ಜೋಡಿಸ್ಲಿ. ಮತ್ತೆ ನಾನು ಯುವಕನಾಗಿ ನಿಮ್ ಜೊತೆ ಯಾವಾಗ್ಲೂ ಇರ್ತೀನಿ. ಈ ಕಲೆ ಮತ್ತೆ ಈ ರೀತಿ ಮನರಂಜನಾ ಕಾರ್ಯಕ್ರಮಗಳಿಗೆ ನಾನು ಸದಾ ನಿಮ್ಮ ಒಟ್ಟಿಗಿರ್ತೀನಿ, ಬೆಂಬಲಿಸ್ತೀನಿ. ಮತ್ತೆ ನಾಡಿಗೆ ಉತ್ತಮ ಮಳೆ ಬೆಳೆ ಆಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.